ರೆಕಾರ್ಡಿಂಗ್ ಈಗ ಮೀಡಿಯಾ ಮುಂದೆ
ಶಾಮಣ್ಣ, ನೀನು ಇಲ್ಲಿ ಸ್ಥಳೀಯವಾಗಿ ಇದ್ದೀಯ ನೀನು ಇವಾಗ, ಅರ್ಥ ಆಯ್ತಾ?
ಈ ಗೋಡೆ ಬಂದು 4 ಅಡಿ ಮುಂದೆ ಹಾಕೊಂಡಿದ್ದಾರೆ ಚರಂಡಿ ಮೇಲೆ.
ಅದನ್ನು ನಾವು ಪ್ರಶ್ನೆ ಮಾಡಿ ಕೇಳಿದಕ್ಕೆ ನೀವು ಏನು ಮಾಡ್ತೀರೋ ಮಾಡ್ಕೊಳ್ರಿ, ನಾವು ಕಟ್ಕೊಂಡಿದ್ದೀವಿ ಅಂತ ಹೇಳಿದ್ದಾರೆ.
ಬಿಡಿ ಜಾಗ ಯಾವ ಗ್ರಾಮ ಪಂಚಾಯತಿಯಿಂದಾಗಲಿ ರೆವಿನ್ಯೂ ಇಲಾಖೆಯಿಂದಾಗಲಿ ಯಾವುದೇ ರೀತಿ ಇವರಿಗೆ ದಾಖಲಾತಿಗಳನ್ನು ಕೊಟ್ಟಿಲ್ಲ.
ಬೋರ್ಡ್ ಹಾಕಿದ್ದಾರೆ ಅಲ್ವಾ?
ನಾವು ಇಲ್ಲಿ ಶಾಲೆಗೆ ಅಡ್ಡ ಆಗುತ್ತೆ, ಇದನ್ನು ತೆರವುಗೊಳಿಸ್ಬೇಕಂತೇಳಿ.
ನಾನೀಗ ಕಟ್ಕೊಂಡಿದ್ದೇನೆ 4 ಕಡೆನ, ಅದು ನಾನು ತೆರವುಗೊಳಿಸ್ಕೊತೀನಿ, ಯಾರಿಗೂ ನಾನು ತೊಂದರೆ ಕೊಡಲ್ಲ.
ಹೌದು, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನಕ್ಕೆ ಮೀಸಲಿಡ್ತೀವಿ ಅಂತ ಜಾಗ.
ಅದನ್ನ ಏನ್ ಪರಿಶೀಲನೆ ಅದ್ರ ಮೇಲೆ ಕ್ರಮ ತೆಗೆದುಕೊಡ್ತೀನಿ ಅಂತವ್ರೆ. ಸರ್, ರಾಜಣ್ಣ ಪರವಾಗಿ ಮಾತಾಡಕ್ಕಾಗಲ್ಲ.
ಈ ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆಯದಾಗಲಿ, ನಾನು ಈ ಸೈಟ್ಗಳಿಗೆ ತುಂಬ ಶ್ರಮಪಟ್ಟು ಹೋರಾಟ ಮಾಡಿ
ಏನು ವಾಲಂಟಿಯರ್ಗೆ ಅವರೇ ಒಪ್ಕೊಂಡಿದ್ದಾರೆ. ಭವನ ಜಾಗದಲ್ಲಿ ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಪೂಜಾರಿ ಗಂಗಪ್ಪ ಅನ್ನೋರು ಅವರೇ ವಾಲಂಟಿಯರ್ಗೆ ಒಪ್ಕೊಂಡಿದ್ದಾರೆ. ನಾವು ಈ ರಥನ ಮತ್ತೆ ಅಂಗಡಿನ ತೆಗಿತೀವಿ ಅಂತ.
ಸಮಸ್ಯೆನೂ ಆಗಿತ್ತು. ಇವತ್ತು ನಮ್ಮ ದಲಿತ ಮುಖಂಡರೆಲ್ಲ ಸೇರಿ ಒಗ್ಗೂಡಿ ಒಮ್ಮತದ ನಿರ್ಧಾರ ಮಾಡಿ ತೆರವುಗೊಳಿಸ್ತೀನಿ ಅಂತೇಳಿ ರಾಜಣ್ಣವರು ಒಪ್ಕೊಂಡಿದ್ದಾರೆ. ಅದಕ್ಕೆ ನಮಗೆ ತುಂಬ ಸಂತೋಷ.
ದಲಿತ ಮುಖಂಡರು ಎಲ್ಲ ಸಂಘಟಿಕರು
ಸೋಮವಾರ ದಿವಸ ಇಲ್ಲಿ ಗುದ್ಲಿ ಪೂಜೆ ಇಟ್ಕೊಂಡಿದ್ದೀವಿ ಅಂಬೇಡ್ಕರ್ ಭವನ್ದು.
ಮಾನ್ಯ ಶಾಸಕರ ಹತ್ರ ಮಾತಾಡಿ ಸರ್ಕಾರ ಲೆವೆಲಲ್ಲಿ ಇವರಿಗೆ ಉಳಿಸ್ಕೊಡ್ಬೇಕು ಅನ್ನೋದೇ ನಮ್ಮ ಹೋರಾಟ ಆಗಿದೆ.
ಇದಾಗಿದ್ದ ಸ್ಥಳವನ್ನು ದೇವಸ್ಥಾನ ಕಟ್ಟಬೇಕು ಅಂತೇಳಿ ಹೊರಟಿರೋ ಹಿನ್ನೆಲೆಯಲ್ಲಿ ಒಂದಷ್ಟು ಗೊಂದಲ ನಿರ್ಮಾಣ ಆಗಿತ್ತು.
ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ರಾಮಚಂದ್ರ ನಗರದಲ್ಲಿ ಸಣ್ಣದೊಂದು ಗೊಂದಲ ಉಂಟಾಗಿತ್ತು. ಈ ಒಂದು ಗೊಂದಲ ಇಡೀ ಬಡಾವಣೆಯಲ್ಲಿ ಎಲ್ಲರ ನಡುವೆಯೂ ಕೂಡ ಒಂದಷ್ಟು ಕಂದಕವನ್ನ ಸೃಷ್ಟಿಸುವಂತಹ ಹಂತಕ್ಕೆ ತಲುಪಿತ್ತು. ಇದೀಗ ಆನೇಕಲ್ ತಾಲೂಕಿನ ಎಲ್ಲ ಪ್ರಗತಿಪರ ಮತ್ತು ದಲಿತ ಮುಖಂಡರುಗಳು ಒಂದೆಡೆ ಸೇರಿ ಈ ಒಂದು ರಾಮಚಂದ್ರ ನಗರದಲ್ಲಿ ಬಾಬಾ ಸಾಹೇಬರ ಸಮುದಾಯ ಭವನಕ್ಕೆ ಮೀಸಲಿರಿಸಿದಂತಹ ಜಾಗದಲ್ಲಿ ಒಂದು ಪೆಟ್ಟಿ ಅಂಗಡಿ ಹಾಗೆಯೇ ಮಂದಿರವೊಂದನ್ನ ನಿರ್ಮಾಣ ಮಾಡೋದಿಕ್ಕೆ ಹಾಗೂ ಅಲ್ಲೊಂದು ರಥವನ್ನ ನಿಲ್ಲಿಸಿ ಬಾಬಾ ಸಾಹೇಬರ ಸಮುದಾಯ ಭವನಕ್ಕೆ ಅಡ್ಡಿ ಉಂಟು ಮಾಡಿದ್ರು ಎನ್ನುವಂತ ಒಂದು ಆರೋಪ. ಹಾಗೆಯೇ ಅದಕ್ಕೆ ಪ್ರತಿಯಾಗಿ ಸರ್ಕಾರಿ ಶಾಲೆಗೆ ಹೊಂದಿಕೊಂಡಿರುವಂತಹ ಒಂದು ಕಟ್ಟಡ 4 ಅಡಿಗಳು ಮುಂಭಾಗಕ್ಕೆ ಅಂದ್ರೆ ರಸ್ತೆಗೆ ನಿರ್ಮಾಣವಾಗಿತ್ತು ಎನ್ನುತ್ತಾರೆ. ಈ ಎರಡು ಗೊಂದಲಗಳು ಕೂಡ ಒಂದು ಹೊಸ ರೀತಿಯಾದಂತಹ ಗೊಂದಲಗಳಿಗೆ ಎಡೆ ಮಾಡಿಕೊಟ್ಟಿತ್ತು. ಈಗ ಈ ಒಂದು ಗೊಂದಲಗಳಿಗೆ ಇತಿಶ್ರೀ ಆಡಲು ಅವರವರೇ ಕುಳಿತು ಮಾತನಾಡಿಕೊಂಡಿದ್ದಾರೆ. ಈ ಒಂದು ಸುದ್ದಿಗೆ ಸಂಬಂಧಿಸಿದಂತೆ ಕಳೆದ ವಾರ ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಈ ಸುದ್ದಿ ಪ್ರಸಾರವಾಗಿತ್ತು. ಪ್ರಸಾರವಾದಂತಹ ಬೆನ್ನಲ್ಲೇ ಎಲ್ಲರೂ ಕೂಡ ಒಂದೆಡೆ ಕುಳಿತು ಒಂದಷ್ಟು ವಾದ ವಿವಾದಗಳು, ವಾಗ್ವಾದಗಳು, ಮಾತಿನ ಚಕಮಕಿ ಎಲ್ಲವೂ ಕೂಡ ನಡೆಯಿತು. ಹೇಗೆಲ್ಲ ನಡೆಯಿತು, ಏನೆಲ್ಲ ಆಯ್ತು, ನಂತರ ಯಾವ ತೀರ್ಮಾನಕ್ಕೆ ಬಂದ್ರು ಅಂತೀರಾ, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಅವ್ರ ಮನೆ ಅಲ್ಲಿ,
ಅವ್ರ ಮನೆ ಅಲ್ಲಿರೋದ್ರೆ ಇಲ್ಲಿ ಏನ್ ತಂದ್ರು?
ಅವ್ರು ಇಲ್ಲಿ ಜಾಗ ಇತ್ತು, ನಾನು ಸ್ವಲ್ಪ ಫ್ರೀಗಿತ್ತು ಜಾಗ, ಇಲ್ಲಿ ಹಾಕೊಂಡ್ಬಿಟ್ಟು ಇಲ್ಲಿ ಉಂಟ್ಬಿಟ್ಟು ಇವತ್ತು ನನ್ಗೆ ತೊಂದರೆ ಕೊಡ್ತಾ ಇದ್ದಾನೆ. ಮರಿಗಳು ಹೊಡೆಯೋದು, ಕೋಳಿಗಳು ಕೊಯ್ಯೋದು.
ಪ್ರಶ್ನೆ ಮಾಡ್ಕೊಳ್ತಾ
ಏನು ರಮ್ಗಳು ಎತ್ತರೆ ನಾನು ಜಾಗ ಬಿಡ್ತೀನಿ, ಇಲ್ಲಾಂದ್ರೆ ನಾನು ಅಡ್ಡ ಇಡ್ತೀನಿ.
ಏನ್ ಕಟ್ತಾರೆ ಅಂತ ಹೇಳ್ತಾರೆ?
ದೇವಸ್ಥಾನ ಕಟ್ತಾರಂತೆ. ದೇವಸ್ಥಾನ.
ಆಯ್ತು, ಆಮೇಲೆ ಮಾತಾಡ್ರಿ. ದೇವಸ್ಥಾನ ಕಟ್ಲೆ ಆಯ್ತು.
ಚರಂಡಿಯಿಂದ ಈ ಕಡೆನೇ ಇದೆ.
ಅಲ್ಲ, ಈ ಕಡೆ ಚರಂಡಿ ಮಾಡಿಲ್ಲ.
ಐತೆ.
ನಿಮ್ಮ ಅನುಕೂಲಕ್ಕೆ ಹಾಕೊಂಡಿದ್ದೀರಿ. ಆಗಲ್ಲ ಅಂತ ಕೇಳಿದೆ ಅಷ್ಟೇ. ಮತ್ತೆ ಬಿಡು ಸುಮ್ನೆ. ನಾನು ಜಾಸ್ತಿ ಮಾತಾಡ್ತಿಲ್ಲಪ್ಪ. ಬಿಡು ಅಂತ ಹೇಳೋದಲ್ಲ, ತೊಂದ್ರೆ ಆಗ್ತದೆ ಇಲ್ಲ ಅಂತ ಕೇಳಿದೆ ಅಷ್ಟೇ. ಅಷ್ಟೇ ಹೇಳು, ಅಲ್ಲಿ ಮುಂದೆ ನೋಡ್ಕೊಂಡು.
ತೆಗಿಬೇಕಲ್ವಮ್ಮ?
ತೊಂದ್ರೆ ಇಲ್ಲ ತಾನೆ? ಅನುಸರಿಸ್ಕೊಂಡು ಹೋಗ್ಬೇಕು. ಏನಪ್ಪ, ಎಲ್ಲಿಂದ ಎಲ್ಲರಿಗೂ
ಇರಿ, ಇರಿ, ಒಂದ್ ನಿಮಿಷ.
ತೊಂದ್ರೆ ಆಗಿ ಏನೋ ಮಾತಾಡ್ಬೇಡ ನೀನು. ನೀನ್ ಬೇರೆಪ್ಪನೇನ್ರಿ? ನೀನ್ ಬೇರೆಪ್ಪನ ನಮ್ಗೆ?
ಇಲ್ಲಿ ಕೇಳಿ ಸರ್, ನಾನು ಹೇಳ್ತೀನಿ ಕೇಳಿ, ಅವ್ನು ಬಿಡಿ ಅವ್ರನ್ನ.
ಅದಕ್ಕೂ ಕಾಲ ಹಾಕಿಲ್ರಿ.
ಸರಿ ಸರ್, ಅಲ್ಲಿ
ಒಂದ್ ನಿಮಿಷ ಕೇಳ್ರಿ, ಅದಕ್ಕೂ ಕಾಲ ಹಾಕಿಲ್ಲ.
ಸೆಂಟ್ರಲ್ ಇಲ್ಲ ಇಲ್ಲ, ಆ ಥರ ಯಾರು
ನಾನೇ ಫೋನ್ ಮಾಡಿದ್ದೆ, ಕೇಳ್ರಿ. ಏಯ್, ಒಂದ್ ನಿಮಿಷ ಕೇಳಪ್ಪ.
ವೈಯಕ್ತಿಕವಾಗಿ ಟಾರ್ಗೆಟ್ ಯಾರು ಮಾಡೋದು ಅವಶ್ಯಕತೆ ಇಲ್ಲ.
ಏಯ್, ನಾನ್ ಪೂರ್ತಿ ನಾನು ಹೇಳೋದ್ ಕೇಳ್ರಿ. ಏಯ್, ಶಾಮಣ್ಣ ಜೊತೆ ನಾನು ಓಡಾಡಿದ್ದೀನಿ ತಾನೆ, ಶಾಮಣ್ಣಗೆ ನಾನೇ ಬರ್ತೀನಿ. ಅದು ಏನೇ ಎಂತ ಒಂದ್ ಕೆಲಸ ಮಾಡು, ಒಂದ್ ಕೆಲಸ ಮಾಡು, ತೆಗಿ ತೆಗಿ ತೆಗಿ. ನಾನು ಜನ್ಮದ ಕಡೆ. ಏ ಕೇಳಪ್ಪ ಇಲ್ಲಿ, ಏ ಇಲ್ಲಿ ಕೇಳ್ರಿ, ನಿನ್ಗೇನೋ ಆ ಥರ ಮಾಡಿದ್ರೆ ನಾನು ಅದೇ ಬಿಡ ಶಾಮಣ್ಣ. ಏನ್ ಮಾತಾಡಿದ ಮಾತಾಡ್ ಸುಮ್ಗೆ. ಏನಪ್ಪ? ಏಯ್, ಬೇಡ ಮಾತಾಡಿಟ್ಟು ಅಡ್ಗೋ ಬಂದ್ ಬಗೆಹರಿಸ್ಕೊಡ್ತೀನಿ, ಯಾಕೆ ದೊಡ್ಡ ಮಾಡ್ತೀಯ ನೀನು? ನೀನೇನ್ ಬೇರೆ ಬಿಡೇನ್ರಿ? ಏಯ್, ನೀನು ಪಟ್ಟಣಪ್ಪ, ನಾನೇ ಬಂದು ಒಂದ್ ಅವರ್ ಇಲ್ಲ, ಯಾವ್ದೋ ಕೆಲಸ ಹೋಗ್ತದೆ ಬರ್ತದೆ, ಅದನ್ನ ಕಟ್ಟಕತ್ತದ. ನಾರ್ಮಲ್ ಆಗಿ ಮಾತಾಡೋದು.
ರೆಕಾರ್ಡಿಂಗ್ ಈಗ ಮೀಡಿಯಾ ಮುಂದೆ
ಹಾಕು, ಹಾಕು, ಹಾಕಮ್ಮ, ಹಾಕಮ್ಮ. ನೀನ್ ಹಾಕಲ್ಲ. ಏ, ನೀನ್ ಪಕ್ಕಲ್ಲ ಸೀರಿಯಸ್ ಆಗಿ ಹಾಕು.
ಜಾಗ ನಿಮ್ಮ ಅಪ್ಪಂದ ಅವರಪ್ಪಂದ ಅಂತ
ಹೌದು, ಹೌದಪ್ಪ, ಈಗಲೂ ಕೇಳ್ತೀನಿ.
ಕೇಳಿದಿರಾ ತಾನೇ?
ಫಸ್ಟ್ ಅಲ್ಲಿ ಮಾತಾಡ್ತೀನಿ ಹೇಳ್ದ. ಏ, ಇಲ್ಲಿ ಕೇಳು, ಇಲ್ಲಿ. ಫಸ್ಟ್ ಅಲ್ಲಿ ಮಾತಾಡ್ದೆ ಹೆಂಗ್ ಮಾತಾಡ್ ಕೇಳು. ಕೇಳು. ಫಸ್ಟ್ ಅಲ್ಲಿ ಹೆಂಗ್ ಮಾತಾಡಿದ್ ಕೇಳು. ಏ,
ನೀವು ನಾರ್ಮಲ್ ಆಗಿ ಮಾತಾಡಿದ್ರೆ ನಾವು ನಾರ್ಮಲ್ ಆಗೇ ಮಾತಾಡ್ತೀವಿ. ನೀವು ಯಾಕೆ ನಾರ್ಮಲ್ ಆಗಿ ಮಾತಾಡಿಲ್ಲ?
ಒಂದೇ ಸಲ ಪರೀಕ್ಷೆ.
ಒಂದೇ ಸಲ ಪರೀಕ್ಷೆ ಬರೆಸಿದ್ನಿ. ಫಸ್ಟಲ್ಲಿ ಮಾತಾಡಿದಾಗ ಗೌರವ ಕೊಟ್ಟು ಪ್ರೀತಿಯಿಂದ ಶ್ರವಣ ನಾನು ನಿನ್ನ ಜೊತೆ ಇರ್ತೀನಿ ಅಂತ ಹೇಳಿದ ಮೇಲೆ ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ? ನಾನೇ ಬರ್ತಾ ಇದ್ದಲ್ಲ, ನಾನೇ ಬರ್ತಾ
ಪರವಾಗಿ ಮಾತಾಡಿದ್ರೆ ನಾನು
ಶಮಣ ಒಂದು ಮಾತು ಶಮಣ ಹೇಳ್ತೀನಿ ಕೇಳ.
ಇದ್ದಲ್ಲಮ್ಮ. ನೀನು ವಾಟ್ಸಪ್ನಲ್ಲಿ ಇಟ್ಟ ಮೇಲೆ ನಾನು ಮಾತಾಡ್ಮೇಲೆ ವಾಟ್ಸಪ್ಪಲ್ಲಿ ಏನಕ್ಕೆ ಇಡ್ತೀನಿ?
ಆಯ್ತು, ಇವತ್ತು ನೀವು ಆಯ್ತು.
ನಾನು ಮಾತಾಡಿದ್ದು
ಬ್ರದರ
ಹಂಗಲ್ಲ ಬ್ರದರ್, ನಾನು ಶ್ಯಾಮ್ ಪರವಾಗಿ ಮಾತಾಡಿರೋದು.
ಬಂದಿರೋದು
ನಾನು ಹೇಳಿದ್ದೀನಿ. ಅವನೇನ್ ಬೇರೆ ಹೇಳಿದ್ರೆ ಬೇರೆ ಶ್ಯಾಮು, ನಾನೇ ಬಂದಿರೋ ಶ್ಯಾಮ್ ಜೊತೆ
ಈಗ ನೀವು ಬೇರೆ ನಾವು ಬೇರೆ ಅಲ್ಲ, ಇಲ್ಲಿ ಎಲ್ಲರೂ ನಾವೆಲ್ಲ ಒಂದೇ ಅರ್ಥ ಮಾಡ್ಕೋಬೇಕು. ನಾಳೆ ನಿಮ್ಗೆ ತೊಂದರೆ ಆದ್ರೆ ನಾವು ಬರ್ಬೇಕು. ನೀವ್ ಯಾರು, ನೀವು ಆಫೀಸರ್ ಅಂದ್ರೆ ನಾಳೆ ನಿಮ್ ತೊಂದ್ರೆ.
మంత్రులు వచ్చేకి నీకు అన్యాయమో వాళ్ళకి అన్యాయం చేస్తారా? దాన్ని వినాలా కదా, దాన్ని వినాలా కదా.
ಇವಾಗ ಮಾತಾಡ್ತಾರೆ ನೋಡು,
వేరు వేరే ತರ
ಇವಾಗ ಮಾತಾಡಿದ್ರು ನೋಡು ಈ ಲೀಡರ್ಸ್ ನಮ್ಮ ಸಮುದಾಯಕ್ಕೆ ಏನೇ ಸಮಸ್ಯೆಗಳಾದ್ರೂ
ಬೋರ್ಡು ಹಾಕಿದ್ದಾರೆ ಅಲ್ವಾ? ಹೌದು ತಾನೇ? ಇದು ಒಂದ್ ನಿಮಿಷ, ಇದನ್ನ ಎಲ್ಲಾ ಸಮುದಾಯದವರು ಸೇರಿ ಹಾಕಿರೋಂಥದ್ದು ಅಲ್ವಾ? ಬಾಬಾ ಸಾಹೇಬ್ರ ಹೋರಾಟದಿಂದ, ಯಾರೋ ಹಿರಿಯ ನಾಯಕರ ಹೋರಾಟದಿಂದ ಇವತ್ತಿಲ್ಲಿ ಎಷ್ಟೋ ಜನಕ್ಕೆ ದೀಪ ಹಚ್ಕೊಳಕ, ಬದುಕಕ, ಬಾಳಕ ಒಂದು ಅವಕಾಶ ಸಿಕ್ಕಿದೆ ಅಲ್ವಾ? ಹೌದಾ ಇಲ್ವಾ? ಆಯ್ತಾ? ಇದು ಭವನ ಅಂತ ಹೇಳಿ ಮಾಡ್ಕೊಂಡ್ರು ಸಹ ಏನೇನ್ ಮಾಡ್ಬೋದು ಭವನದಲ್ಲಿ? ಹೆಣ್ಮಕ್ಳು ಟೈಲರಿಂಗ್ ಕ್ಲಾಸ್ ಕಲ್ತ್ಕೊಬೋದು, ಇಲ್ಲ ಕಂಪ್ಯೂಟರ್ ಕ್ಲಾಸ್ ಕಲ್ತ್ಕೊಬೋದು, ಇಲ್ಲ ಆರೋಗ್ಯ ಶಿಬಿರಗಳು ಮಾಡ್ಬೋದು, ಇಲ್ಲ ಅಂತಂದ್ರೆ ನಿಮ್ದು ಟ್ಯೂಷನ್ ಮಾಡ್ಕೊಬೋದು. ಎಲ್ಲಾ ಸಮುದಾಯಕ್ಕೂ ಅನುಕೂಲ ಆಗೋ ರೀತಿಯಾಗಿ ಆಗುತ್ತೆ ಅಲ್ವಾ? ಇಲ್ಲಿ ಏನು ಭವನ ಅಂತ ಇದೆ ಈ ಜಾಗದಲ್ಲಿ, ದಯವಿಟ್ಟು ಇದನ್ನ ರಿಮೂವ್ ಮಾಡ್ಕೊಳ್ರಿ ನೀವು. ಯಾರು ಒಂದು ಮೊದಲನೇದು ಈ ರಥ ಯಾರಿಟ್ಟಿದ್ದಾರೆ ಅದನ್ನ ತೆಗೀರಿ. ಎರಡನೇದು ಈ ಪೆಟ್ಟಿ ಅಂಗಡಿ ಯಾರಿದ್ದಾರೆ ದಯವಿಟ್ಟು ತೆಗೀರಿ. ನಾವು ಸೋಮವಾರನೇ ಅಲ್ಲಿ ಗುದ್ಲಿ ಪೂಜೆ ಮಾಡೋದಕ್ಕೆ ನಾವೆಲ್ಲ ಸೇರಿ ನೀವು ನಿಮ್ಮ ಒಂದು ಸಹಕಾರ ಇರಬೇಕು, ನೀವು ಎಲ್ಲ ಒಳಗೊಂಡಂತೆ ಒಂದು ಕಾರ್ಯ ಮಾಡೋಣ ಅಷ್ಟೇ.
ಇರೋ ನಾಗೇಂದ್ರ, ಈಗ ನಾಗೇಂದ್ರ, ಈಗ ಭವನ ಕಟ್ಟಿದ್ರೆ ನಿನ್ಗೆ ತೊಂದರೆ ಆಗ್ತದೇನಪ್ಪ?
ಭವನ ಕಟ್ಟಿದ್ರೆ ತೊಂದರೆ ಆಗತ್ತಂತಲ್ಲ ಅಣ್ಣ. ಇವಾಗ ನೋಡಲ್ಲಿ ಮುಂದೆ ಬಂದಾಯ್ತಲ್ಲ ಮನೆಗಳು, ದಾರಿಗೆ ಕಷ್ಟ ಆಗ್ತೈತೆ ಅಂತ. ಭವನ
ಈಗ ಈ ದಾರಿಗೆ ತೊಂದರೆ ಆಗ್ತದೆ ಅಂದ್ರೆ ಇಲ್ಲಿ ಭವನ ಕಟ್ಟೋದು ಬೇಡ.
ಹಾ, ಹಂಗಂತ ನಾನು ಹೇಳಿಲ್ಲ, ನಾನು ಹಂಗಂತ ಹೇಳಿಲ್ಲ.
ಏ ಬ್ರದರ್ ಬ್ರದರ್, ಏಯ್ ಇರಿ.
ಇವಾಗ ಇಲ್ಲಿ ಕಟ್ಟಿದ್ರೆ ಅಲ್ಲಿ ಅವರು ಮುಂದೆ ಬಂದಿರೋರೆಲ್ಲ ಕಷ್ಟ ಐತದೆ ರೋಡ್ಗೆ.
ಹೌದು, ಕಳೆದ ವಾರವಷ್ಟೇ ನಿಮ್ಮ ಬ್ಲೂಮ್ ಟಿವಿಯಲ್ಲಿ ಇದೇ ರಾಮಚಂದ್ರ ನಗರದ ಸರ್ಕಾರಿ ಶಾಲೆಗೆ ಹೊಂದಿಕೊಂಡಿರ್ತಕ್ಕಂತಹ ಕಟ್ಟಡ ಅದುವೇ ಸ್ಟೇಟ್ ರಾಜೂರವರಿಗೆ ಸೇರಿರುವಂತದ್ದು. ರಾಜೂರವರು 4 ಅಡಿಗಳಷ್ಟು ತನ್ನ ಕಟ್ಟಡವನ್ನ ಚರಂಡಿ ಮೇಲೆ ನಿರ್ಮಾಣ ಮಾಡಿಕೊಂಡಿದ್ದಾರೆ ಅಂತೇಳಿ ಆರೋಪವನ್ನ ಇಲ್ಲೇ ಇದ್ದಂತ ಶ್ಯಾಮ್ ಅವರು ಆರೋಪಿಸಿದ್ರು. ತದನಂತರ ಇದು ಒಂದಷ್ಟು ವಾದ ವಿವಾದಗಳಿಗೂ ಕೂಡ ಎಡೆ ಮಾಡಿಕೊಟ್ಟಿತ್ತು. ಇನ್ನು ಈ ಸಮುದಾಯ ಭವನಕ್ಕೆ ಮೀಸಲಿರಿಸಿದ್ದಂತಹ ಜಾಗದಲ್ಲಿ ಶ್ಯಾಮ್ ರವರ ಸಂಬಂಧಿಗಳೇ ಅಲ್ಲಿ ಪೆಟ್ಟಿ ಅಂಗಡಿಯೊಂದನ್ನ, ಅಲ್ಲಿ ಮಂದಿರವೊಂದನ್ನ ನಿರ್ಮಾಣ ಮಾಡೋದಕ್ಕೆ ಮತ್ತು ತೇರನ್ನ ನಿಲ್ಲಿಸಿಕೊಂಡು ಸಮುದಾಯ ಭವನಕ್ಕೂ ಕೂಡ ಅಡ್ಡಿ ಮಾಡ್ತಿದ್ದಾರೆ ಎನ್ನುವಂತಹ ಆರೋಪ ಪ್ರತ್ಯಾರೋಪಗಳು ಕೇಳಿ ಬಂದಿದ್ದವು. ಇದರ ಇತ್ಯರ್ಥಕ್ಕೆ ತಾಲೂಕಿನ ಎಲ್ಲ ದಲಿತ ಮುಖಂಡರು ಕೂಡ ಒಂದೆಡೆ ಸೇರಿ ಇವತ್ತು ಅಲ್ಲಿ ನಡೆದಂತ ಮಾತುಕತೆಗಳೇನು, ಯಾರೆಲ್ಲ ಬಂದಿದ್ರು, ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ಆ ಮಾತಿನ ಚಕಮಕಿಗಳ ಸಮೇತ ನೋಡೋಣ ಬನ್ನಿ.
ಬರ್ತಾ ಇದೀವಿ. ಇದಕ್ಕೆ ಯಾರ್ದು ಅಬ್ಜೆಕ್ಷನ್ ಇಲ್ಲ, ನಾವು ಒಪ್ಕೊಂತೀವಿ ಅಲ್ವಾ?
ಇದು ಸ್ಪಷ್ಟತೆ.
ಇವಾಗ ಸ್ಪಷ್ಟ. ಇಲ್ಲಿ ಬಂದು ಮಾಹಿತಿ ಈ ವಿಚಾರಕ್ಕೆ ನೀವು ಇಲ್ಲಿಂದ ಕೆಳಗಡೆ ಗಂಟ ಸರ್ವೆ ಮಾಡೋ ವಿಚಾರ ಏನಿತ್ತು ಸರ್, ಅದನ್ನ ಹೇಳಿ.
ಹೌದು, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನಕ್ಕೆ ಮೀಸಲಿಡ್ತೀವಿ ಅಂತ ಜಾಗ, ನಾವು ಅದನ್ನು ಅದಕ್ಕೆ ಮೀಸಲಿಡ್ಬೇಕು ಅಂತ ಹೇಳ್ಬಿಟ್ಟು ನೀವು ಅವತ್ತು ದೊಡ್ಡ ಮನ್ಸು ತೋರಿಸಿ ಅದನ್ನ ಮಾಡ್ಬೇಕಾಗಿತ್ತು. ನೀವು ಅಲ್ಲಿ ಮಾಡಿಲ್ಲ. ಅದಾದ್ಮೇಲೆ ಇದಕ್ಕೆ ಏನು ಇದು ಅದಕ್ಕಿಂತ ಮುಂಚಿತವಾಗಿಂದ ಅವ್ರು ಕಟ್ಕೊಂಡಿದ್ರು ಆ ಜಾಗನ. ಕರೆಕ್ಟ್. ಇನ್ನು ನಾನು ಹೇಳ್ತೀನಿ, ಇರೋಣ ಒಂದು ನಿಮಿಷ, ನಾನು ನನ್ನ ಮಾತು ಕೇಳಿ ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ ನಿಮ್ಗೆ. ಆಯ್ತಾ? ನೀವು ಇಲ್ಲಿ ಏನು ಭವನ ವಿಚಾರ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳು ಬಂದ
ನಮ್ಮ ಪಟಪಕ್ಷ ಆದರೂ ರಾಜ್ಯಾಧ್ಯಕ್ಷರಾಗಿದ್ದಾಗ ಆ ಸಮಯದಲ್ಲೇ ಮೀಸಲಿಟ್ಟಂಥ ಜಾಗ ಆಯ್ತಾ? ಆವತ್ತಿಂದ ಇವತ್ತಿನವರೆಗೂ ಈ ವಿಚಾರದಲ್ಲಿ ನಾನಿಲ್ಲಿ ಶತ ಸಿದ್ಧಾಂತವಾಗಿ ಭವನ ಆಗಬೇಕು ಅಂತ ಆವತ್ತಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ರಾಜುಗೂ ನನಗೂ ಇವತ್ತು ಸ್ವಲ್ಪ ಯಾವುದೋ ಒಂದು ಇರ್ಬೋದು, ಒಂದು ಎಷ್ಟು ಸಲ ರಾಜು ಮಾತಾಡಿರ್ಬೋದು, ಯಾವುದೋ ಒಂದು
ಯಾವ ಉದ್ದೇಶ, ಯಾವ ಉದ್ದೇಶ?
ಕಾಂಪೌಂಡ್ ಕಾಂಪೌಂಡ್ ಕಟ್ಟಿದ್ರಲ್ಲ ಈ ಉದ್ದೇಶದಿಂದ, ಅದಕ್ಕಿಂತ ಮುಂಚೆ ಯಾವುದೂ ಇಲ್ಲ ನಮಗೆ.
ಈಗಲೂ ಬೇಡ
ಅದು ಅಲ್ಲ. ನಾನು ಇವಾಗ ನಿಮ್ಗೆ ಕ್ಲಾರಿಫಿಕೇಶನ್ ಕೊಟ್ಟೆ. ಅಂಬೇಡ್ಕರ್ ವಿಚಾರ ಭವನ ಕಟ್ಟಬೇಕಾದ್ರೆ ಈ ಸಮಸ್ಯೆ ಉದ್ಭವ ಆದಂತದ್ದು. ಇಲ್ಲ, ಇವಾಗ ನೀವೇ ತೆರವುಗೊಳಿಸಬಹುದಾಗಿತ್ತು ಅದನ್ನ, ನೀವೇ ತೆರವು
ನಮ್ಮನ್ನ ಇದೆ.
ಶಾಮಣ್ಣರೇ, ಒಂದ್ ನಿಮಿಷ ಕೇಳ್ರಿ. ನೀನು ಅದು ಅಂತ ಅದನ್ನ ಏನ್ ಪರಿಶೀಲನೆ ಮಾಡಿ ಅದ್ರ ಮೇಲೆ ಕ್ರಮ ತೆಗೆದುಕೊಡ್ತೀನಿ ಅಂದವ್ರೆ. ಎಷ್ಟು ಜನ ತೊಂದರೆ ಆಗ್ಬೋದ್ರಿ? ನೀವು ಕೊಟ್ಟಿರೋ ತೊಂದ್ರೆ ಈ ಕಾಂಪೌಂಡ್ ಬಿಡ್ರಿ, ನಾಳೆ ಬೆಳಗ್ಗೆ ನಾವೇ ನಿಂತ್ಕೊಂಡು ತಳ್ಸೋಣ.
ನಿನಗೂ ತೊಂದರೆ.
ಏಯ್, ನಾನೇ ನಿಂತ್ಕೊಂಡು ತಳ್ತೀನಿ ರೀ. ನಮ್ಮವ್ರು ಈಗ ನೋಡಿ, ನನ್ನ ಕುಟುಂಬದವ್ರು ಎಲ್ಲ ನೀನು ಸೇರಿ ನನ್ನ ಕುಟುಂಬದಲ್ಲೇ ನಾನೇ ನಿಂತ್ಕೊಂಡು ತಳ್ತೀನಿ ರೀ. ನೀನು ಮಾಡಿದ್ಯಲ್ಲ ವಾರ್ಡ್ ಸಭೆಯಲ್ಲಿ ಮೀಟಿಂಗ್ ಇಟ್ಟಿದ್ಯಲ್ಲ, ತೊಂದರೆ ಕೊಟ್ಟವ್ರು ಅಂತೇಳಿ ಅವರು KDB ಬರೀತಾರೆ. ಎಷ್ಟು ಜನ ತೊಂದರೆ ಕೊಟ್ಟರು ಸರ್? ರಾಜಣ್ಣ ಪರವಾಗಿ ಮಾತಾಡೋಕ್ಕಾಗಲ್ಲ, ಅದ್ರ ಬಗೆಹರಿಸ್ತೀವಿ ನಾವು ಇವತ್ತು ಹೇಳಿದೀವಲ್ಲ.
ಎಲ್ರಿಗೂ ಆಗೋ ಕೆಲಸ
ಕೇಳೋಣ, ನಾವು ಬಗೆಹರಿಸ್ತೀನಿ ಅಂದ್ಮೇಲೆ ಹೇಗಿದ್ನು ವಾರ್ಡ್ ಮೀಟಿಂಗ್ ಅಲ್ಲಿ ಇಡಬಾರ್ದಾಗಿತ್ತು. ನನ್ನ ವಾದ ಇದು. ವಾರ್ಡ್ ಮೀಟಿಂಗ್ ಅಲ್ಲಿ ಯಾಕೆ ಇಟ್ಟು 400-300 ಮನೆಗೆ ತೊಂದರೆ ಕೊಡ್ತಾನೆ? ಈಗ ಅವ್ರು PDO ಬರೀತಾರೆ ಸರ್, KDB ಬರ್ತಾರೆ, ನಮ್ ಜಾಗ ಅಲ್ಲ, ಇಲ್ಲಿ ನಾಳೆ ದುಂಬಿ ಗಲಾಟೆಗಳಾಗೋ ಸಾಧ್ಯತೆ ಇದೆ, ದಯವಿಟ್ಟು ಇದು ತಾವು ಇದ್ರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಂಡ್ರೆ ಇವ್ರು ಅರ್ಜಿ ಹಾಕಿದ್ರೆ ನಾಳೆ ಎಲ್ಲಾರ್ಗೂ ಗೊತ್ತದೆ. ಇದು ಮನ್ಸಲ್ಲಿ ಇಟ್ಕೊಳ್ರಿ. ಸತ್ಯ ಆಗಿಲ್ಲ ಅಂದ್ರೆ ಕೇಳಿ, ನಾನೇ ಬರ್ತೀನಿ ನಾಳೆ.
ಅಲ್ಲ, ಎಲ್ರಿಗೆಲ್ಲ ನಿಮ್ಮನೆ ನಿನಗೂ
ಸಮಸ್ಯೆ ಎಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಆಮೇಲೆ ನೋಡೋಣ.
ನೀನು ಅದ್ ಕೈಯಲ್ಲಿ ಆಗಲ್ಲ ಅಂದ ಪಕ್ಷದಲ್ಲಿ ನೀನು ಮಾಡ್ಬೋದಾಗಿತ್ತು.
ನಾನು ನಿನ್ಗೆ ಕೆಟ್ಟದಾಗಿ ಮಾತಾಡಿದ್ದೀನಿ.
ಹಂಗಾದ್ರೆ ಅವ್ರು ಎಷ್ಟು ಬೇಕಾದ್ರೂ
ನಾನು ನಿನ್ ಪರವಾಗಿ ಮಾತಾಡಿದ್ದೀನಲ್ಲ
ಪಾಪ ಇವಾಗ ಗೊತ್ತಿಲ್ಲದ ವಿಚಾರನು ಕೆಲವೊಂದು
ಅಷ್ಟೇ ತಾನೇ? ಈಗ
ಈಗ ಎಲ್ಲರೂ
ಸ್ವಾಗತ ಮಾಡ್ತೀವಿ.
ಖಂಡಿತ ಅಲ್ವಾ?
ಯಾವುದಕ್ಕೆ ನಾವು ಎರಡು ಮಾತಿಲ್ಲ. ಇವಾಗ ನೀವು ಇಷ್ಟು ಜನ ಬಂದು ಮಾತಾಡ್ತಾ ಇದ್ದಾರೆ. ಅದು ಸೋಮವಾರ ಅವರು PDO ಅವ್ರು ಬರ್ತೀನಿ ಅಂತ ಹೇಳೋರೆ, ಅಧ್ಯಕ್ಷರು ಬರ್ತೀನಿ ಅಂತ ಹೇಳೋರೆ, ಕ್ಲಿಯರ್ ಮಾಡ್ತೀನಿ ಅಂತ. ಇಲ್ಲ ಅವ್ರ ಮುಖಾಂತರ ಕ್ಲಿಯರ್ ಮಾಡ್ತೀರಾ, ಇಲ್ಲ ನೀವೇ
ಏನ
ನೋಡಪ್ಪ,
ಏ ನೀನ್ ಅಲ್ಲಿ ಹೋಗ್ಬೇಡ.
ಅದು ವಿಚಾರ ನನಗೆ ಬಿಡು. ನೀನ್ ಕಟ್ಟಿರೋದು ಜಾಗ ಸರ್ಕಾರದೇ, ಕೆಡಿಬಿ ಸರ್ಕಾರದ, ಕೆಡಿಬಿ PDO ಹತ್ರ ನಾನು ಮಾತಾಡಿದೆ, PDO ಒಂದು ಮಾತಾಡ್ತಾರೆ ಸರ್, PDO ಒಂದು ಮಾತಾಡ್ತಾರೆ ಸರ್, ಆ ಕಾಂಪೌಂಡ್ ನಾನೇ ನಿಮ್ಮನ್ನೇ ನಿಂತ್ಕೊಂಡು ಏನ್ ಬೇಕಾದ್ರೂ ಬಂದೋಬಸ್ತ್ ಮಾಡೋಣ, ತಲೆ ಕೆಡ್ಸ್ಕೊಬೇಡಿ, ಅದೇನ್ ದೊಡ್ಡ ಕೊಂಬಲ್ಲ, ನೀವು ದಯವಿಟ್ಟು KDB ಬರಿಬೇಡಿ, ನಿಮ್ಮನ್ನು ಪರ್ಸನಲಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀವಿ, KDB ಬರಿಬೇಡಿ ನೀವು ದಯವಿಟ್ಟು.
ಅಷ್ಟೇ.
ಅದಕ್ಕೆ ನಾವು ರೆಡಿ ಮಾಡೋಣ. 300 ಮನೆಗಳು ತೊಂದರೆ ಸರ್ ಅಂದ್ರೆ ಸರ್ ನಿಜ.
ಅಣ್ಣ, ಇವಾಗ ಸಮಸ್ಯೆ ಬಂದಿರೋದು ಈ KDBಗೆ ಹೋಗ್ಬಾರ್ದಲ್ವಾ?
ಜವಾಬ್ದಾರಿ ಈಗ ಭವನ ಪೂಜೆ ಮಾಡೋಣ, ಆಮೇಲೆ
ಏ ಅದನ್ನ ನಮ್ಮ ಮಾತಿಲ್ಲ ಕೇಳಿಲ್ಲ ಕೇಳಿಲ್ಲ ನೋಡು, ಇದನ್ನ ಮಾಡ್ಬೇಕು ಅನ್ಕೊಂಡಿದೀವಿ, ಈಗ ಅದನ್ನು ಮಾಡ್ತೀವಿ.
ಹೌದಣ್ಣ, ಇವಾಗ.
ಇಲ್ಲ ರವಿ ಬಗ್ಗೆ
ಹೇಳ್ದಂಗೆ ಕರೆಕ್ಟ್ ಆಗಿ ನಡೀತಾ ಇರೋದು. ಈಗ ಚೇರ್ಮನ್ ಏನ್ ಹೇಳೋರಂದ್ರೆ ಸೋಮವಾರ ಬರ್ತಾರೆ ಅಂತ ಹೇಳಿ ಅದು ಅವ್ರು ಹೇಳಿರೋದು. ಬರ್ತಾರೆ ಅಂತ.
ನೀನು ಅವ್ರ ಜೊತೆ ಒಬ್ಬ ಅಷ್ಟೇ.
ಅರ್ಧ ಮುಕ್ಕಾಲ್ ಅವರ್ ನಂಗೆ ಎಲ್ರು ಪಾರ್ಕು.
ಈಗ ಇಲ್ಲಿ ಅಂಬೇಡ್ಕರ್ ಭವನಕ್ಕೆ ಜಾಗ ಏ ಅಪ್ಪ, ಹೇಳೋದ್ ಕೇಳಿ.
ಒಂದ್ ಊರಿಗೆ ಒಂದ್ ದೇವಸ್ಥಾನ ಬೇಡವಾ? ಹೇಳ್ರಿ ಇಲ್ಲಿ 8 ಜನ ಇಲ್ಲ.
ಕೆಲಸ ಮಾಡಿ ಸರ್.
ಏ ಇರಪ್ಪ, ಏ ಮಾತಾಡ್ಬೇಡ್ರಿ ಇಲ್ಲಿ.
ಹೇಳ್ದಂಗೆ ಕರೆಕ್ಟಾಗಿ ನಡೀತಾ ಇರೋದು. ಈಗ ಚೇರ್ಮನ್ ಏನ್ ಹೇಳೋರಂದ್ರೆ ಸೋಮವಾರ ಬರ್ತಾರೆ ಅಂತ ಹೇಳಿ.
ಅದು ಅವ್ರು ಹೇಳಿರೋದು.
ಬರ್ತಾರೆ ಅಂತ.
ಸಮಾಧಾನ. ಈಗ ಇಲ್ಲಿ ಅಂಬೇಡ್ಕರ್ ಭವನಕ್ಕೆ ಜಾಗ ಏ ಅಪ್ಪ, ಹೇಳೋದ್ ಕೇಳಿ.
ಒಂದ್ ಊರಿಗೆ ಒಂದ್ ದೇವಸ್ಥಾನ ಬೇಡವಾ? ಹೇಳ್ರಿ ಇಲ್ಲಿ 8 ಜನ ಇಲ್ಲ.
ಇರಪ್ಪ, ಏ ಮಾತಾಡ್ಬೇಡ್ರಿ ಇಲ್ಲಿ.
ನಿಮ್ಮ ಸಮ್ಮುಖದಲ್ಲಿ ಹಾಕ್ಬಿಡಿ ಸರ್.
ಇರಪ್ಪ,
ಅದನ್ನ
ಒಂದ್ ನಿಮಿಷ ದಲಿತ ಮುಖಂಡರು ಎಲ್ಲ ಸಂಘಟಕರು, ಪ್ರಗತಿಪರ ಹೋರಾಟಗಾರರು ಎಲ್ಲ ಬಂದು ನಾವಿಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಈ ಒಂದು ಸಮಸ್ಯೆನ ಕೇಳಿದಾಗ ಗಂಗಪ್ಪ ಅವರನ್ನೇ ಆ ದೇವಸ್ಥಾನ ಪ್ಲಸ್ ಅಂಗಡಿನ ಎರಡು ತೆಗಿತೀನಿ ಅಂತ ಹೇಳಿದ್ದಾರೆ. ಬೇರೆ ಇಲ್ಲಿ ಏನು ಬೇರೆ ಸಮಸ್ಯೆ ಇಲ್ಲ, ಬೇರೆ ವಿಚಾರ ಇಲ್ಲ. ದಯವಿಟ್ಟು ಇದನ್ನ ಮುಗಿಸಿ ಸೋಮವಾರ ಪಂಚಾಯತ್ ಭವನ ಕೆಲಸ ಆಗ್ಲಿ.
ಸರ್, ಎಲ್ಲ ಕಡೆ ಓಡಾಡ್ಕೊ ಬನ್ನಿ ಸರ್, ಇವಾಗ ಕೆಳಗಡೆ ಹೋದ್ರಲ್ಲ.
ಭವನ ಕೆಲಸ ಮಾಡೋಣ ಬಿಡ್ರಿ, ಆಯ್ತು.
ಬನ್ನಿ.
ಅಣ್ಣ, ಈಗ ರಸ್ತೆ ಅಲ್ಲ, ಒಂದ್ ನಿಮಿಷ ಸರಿ, ಯಾರು ಕಟ್ಟಿದ್ರೆ ಅವ್ರದ್ದು ಆಗ್ಲೇಬೇಕು, ಅದು ಕಾನೂನು. ಅರ್ಥ ಆಯ್ತಾ? ಭವನ ವಿಚಾರ ಮಾತಾಡ್ತೀಯ ಆಯ್ತು,
ಇಲ್ಲಿ ಗುದ್ಲಿ ಪೂಜೆ ಮಾಡ್ಬೇಕು ಅಂಬೇಡ್ಕರ್ ಅಲ್ವಾ?
ತಪ್ಪೇಣ, ಯಾರೇ ಆಗ್ಲಿ ತಪ್ಪೇ, ಕಾನೂನು ಎಲ್ರಿಗೂ ಒಂದೇ.
ಇಷ್ಟು ಮುಗೀತು. ನೀನು ನಾನು ಬಲಭುಜವಾಗಿ ನೀವು ನಿಂತ್ಕೋಬೇಕು, ನಾವೆಲ್ಲ ಸೇರಿ ಮಾಡೋಣ.
ಹೀಗೆ ಎಲ್ಲ ಮುಖಂಡರುಗಳು ಕೂಡ ಒಂದೆಡೆ ಕುಳಿತರು, ಸೇರಿದ್ರು. ನಂತರ ಒಂದಷ್ಟು ಚರ್ಚೆಗಳು, ವಾದ ವಿವಾದಗಳು ಕೂಡ ನಡೆದವು. ನಂತರ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಮಾತನಾಡ್ತಾ ಸ್ಟೇಟ್ ರಾಜು ಹಾಗೂ ಶ್ಯಾಮ್ ಏನ್ ಮಾತನಾಡಿದ್ರು ಅನ್ನೋದು ಪ್ರಮುಖವಾಗಿ ನೋಡೋಣ ಬನ್ನಿ.
ಶ್ಯಾಮ್ ಬೇರೊಬ್ನ?
ಹೇಳ್ತಾ ದೊಡ್ಡವರಿದ್ದಾರೆ, ದೊಡ್ಡವರಿದ್ದಾರೆ.
ಶ್ಯಾಮ್ ಬೇರೊಬ್ನ?
ಆಯ್ತಾ? ಸಂಘಟನೆಗಳಿಗೋಸ್ಕರ ಜೀವ ಕೊಟ್ಟವ್ರೆ.
ನಾನು ನಮ್ಮ ಕಾರ್ಯಕರ್ತ ಅಂತ ಗೌರವ ಮಾತಾಡ್ದೆ.
ಯಾರು ಬೈದಿಲ್ಲ, ಯಾರು ಬೈದಿಲ್ಲ, ಯಾರು ಬೈದಿಲ್ಲ,
ನಾನು
ಈಗ ಒಂದ್ ಕೆಲಸ ಮಾಡು, ನಿಮ್ ಹುಡುಗರ್ನೆಲ್ಲ ಕಳ್ಸ್ಬಿಡು, ಬಂದು ಏನೈತೆ ಸಮಸ್ಯೆ
ಆಯ್ತು, ಈಗ
ಒಂದ್ ನಿಮಿಷ ಕೇಳಮ್ಮ, ಇಲ್ಲಿ ಒಂದ್ ನಿಮಿಷ ಕೇಳಮ್ಮ, ಒಂದ್ ಸ್ವಲ್ಪ ಕೇಳ್ಬಿಡು ಅಮ್ಮ, ಕೇಳಮ್ಮ.
ಈಗ ಫಸ್ಟ್ ಆತ್ನು ಸೈಲೆಂಟ್ ಆಗ ಮಾತಾಡವನೆ ತಾನೆ, ಫಸ್ಟ್ ಒಳ್ಳೆ ರೀತಿನೆಲ್ಲ ಮಾತಾಡವನೆ ತಾನೆ.
ಶ್ಯಾಮನೇ ಕೇಳಿ, ಶ್ಯಾಮ್ ಮನೆಗೆ ಹೋಗಿ ಕಾಫಿ ಕುಡಿಯೋಣ.
ನಿಮ್ ಮಾತು ಗೌರವ ಕೊಡ್ತಾರ ಕೊಡಲ್ಲ ಅಷ್ಟೇ, ಜಾಸ್ತಿ ಮಾತು ಬೇಡ ಇಲ್ಲಿ.
ಶ್ಯಾಮ್ಗೆ ನಾನು ಹೇಳಿದ್ದೀನಿ. ಅವನೇ
ಈಗ ನೀವು ಬೇರೆ ನಾವು ಬೇರೆ ಅಲ್ಲ, ಇಲ್ಲಿ ಎಲ್ರೂ ನಾವೆಲ್ಲ ಒಂದೇ. ಅರ್ಥ ಮಾಡ್ಕೊಳ್ಳಿ. ನಾಳೆ ನಿಮ್ಗೆ ತೊಂದ್ರೆ ಆದ್ರೆ ನೀವ್ ಯಾರೋ ನೀವು ಆಫೀಸರ್ ಅಂದ್ರೆ ನಾಳೆ ನಿಮ್ಗೆ ತೊಂದ್ರೆ ಆದ್ರೆ ನಾವು
ಅಣ್ಣ, ಶ್ಯಾಮ್ ಕೇಳಿದ್ದೀನಿ, ಕೇಳ್ರಿ. ನೋಡಮ್ಮ, ನನ್ನ ಕರಿ ಅಂತ ಹೇಳಿದೆ ನಿಮ್ ಶ್ಯಾಮ್ಗೆ ಕೇಳಿ, ಶ್ಯಾಮ್ ಕರ್ದಿಲ್ಲ. ನನ್ಗೆ ಯಾವ ಕೋಪ ಬಂತು ಅಂದ್ರೆ, ಇಲ್ಲಿ ಎಷ್ಟು ಜನ ಮನೆ ಐತಮ್ಮ? 300 ಮನೆ. ನೀನ್ ವಾರ್ಡ್ ಸಭೆಯಲ್ಲಿ ಇಟ್ಟಿದ್ಯಾ? ವಾರ್ಡ್ ಗೌರ್ಮೆಂಟ್ ಅಫಿಷಿಯಲ್, ಇದು ನಮ್ಮ ಜಾಗ ಅಲ್ಲ, KDB ಜಾಗ ಅಂತ ಹೇಳಿ ನಾನು ಬರ್ದ್ರು 300 ಮನೆಗೂ ತೊಂದ್ರೆ ಯಾರು ಕೊಟ್ರು? ಆಯ್ತು.
ಶಾಮಣ್ಣ, ನೀನು ಇಲ್ಲಿ ಸ್ಥಳೀಯವಾಗಿ ಇಲ್ಲಿ ಇದೆಯಾ ನೀನು ಇವಾಗ, ಅರ್ಥ ಆಯ್ತಾ? ಇವಾಗ ಇನ್ನು ಇಲ್ಲಿ ಇಲ್ಲಿ ಇದು ಭವನಕ್ಕೆ ಅಂತ ಹೇಳಿ ಆವಾಗಲೇ ಪಂಚಾಯತ್ನಲ್ಲಿ ದಾಖಲಾತಿ ಇದೆ, ಸಂಬಂಧಪಟ್ಟಂತೆ ಬೋರ್ಡ್ ಹಾಕಿದ್ದಾರೆ ಅಲ್ವಾ? ಹೌದು ತಾನೇ? ಇದು ಇದು ಒಂದ್ ನಿಮಿಷ, ಇದನ್ನ ಎಲ್ಲಾ ಸಮುದಾಯದವರು ಸೇರಿ ಹಾಕಿರೋಂಥದ್ದು ಅಲ್ವಾ? ಬಾಬಾ ಸಾಹೇಬ್ರ ಹೋರಾಟದಿಂದ, ಯಾರೋ ಹಿರಿಯ ನಾಯಕರ ಹೋರಾಟದಿಂದ ಇವತ್ತು ಇಲ್ಲಿ ಎಷ್ಟೋ ಜನಕ್ಕೆ ದೀಪ ಹಚ್ಕೊಳಕ, ಬದುಕಕ, ಬಾಳಕ ಒಂದು ಅವಕಾಶ ಸಿಕ್ಕಿದೆ ಅಲ್ವಾ? ಹೌದಾ ಇಲ್ವಾ? ಆಯ್ತಾ? ಇದು ಭವನ ಅಂತ ಹೇಳಿ ಮಾಡ್ಕೊಂಡ್ರು ಸಹ ಏನೇನು ಮಾಡ್ಬೋದು ಭವನದಲ್ಲಿ? ಹೆಣ್ಮಕ್ಳು ಟೈಲರಿಂಗ್ ಕ್ಲಾಸ್ ಕಲ್ತ್ಕೊಬೋದು, ಇಲ್ಲ ಕಂಪ್ಯೂಟರ್ ಕ್ಲಾಸ್ ಕಲ್ತ್ಕೊಬೋದು, ಇಲ್ಲ ಆರೋಗ್ಯ ಶಿಬಿರಗಳು ಮಾಡ್ಬೋದು, ಇಲ್ಲ ಅಂತಂದ್ರೆ ನಿಮ್ಗೆ ಟ್ಯೂಷನ್ ಮಾಡ್ಕೊಬೋದು. ಎಲ್ಲ ಸಮುದಾಯಕ್ಕೂ ಅನುಕೂಲ ಆಗೋ ರೀತಿಯಾಗಿ ಆಗುತ್ತೆ ಅಲ್ವಾ? ಇಲ್ಲೇನು ಭವನ ಅಂತ ಇದೆ ಈ ಜಾಗದಲ್ಲಿ, ದಯವಿಟ್ಟು ಇದನ್ನ
ಈಗ ನಮಗೆ ಬಂದಿರೋ ನಮ್ಮ ಏನು ಅವರು ರಾಜಣ್ಣವರು ಆನೇಕಲ್ ತಾಲೂಕು ದಲಿತ ಮತ್ತು ಪ್ರಗತಿಪರ ಸಂಘಟನಾ ಒಕ್ಕೂಟಕ್ಕೆ ಈಗಾಗಲೇ ಮಾಹಿತಿ ಕೊಟ್ಟವ್ರೆ. ಒಂದು ಇಲ್ಲಿ ಭವನದ ಜಾಗದಲ್ಲಿ ರಾತ್ರೋರಾತ್ರಿ ಬೇರೆ ಉದ್ದೇಶಕ್ಕೆ ಬೇರೆ ಕಾಮಗಾರಿ ಮಾಡ್ಲಿಕ್ಕೆ ನೀವೇನು ಪ್ರಯತ್ನ ಪಟ್ಟಿರ್ತಾರೆ ಕೆಲವೊಬ್ಬರು, ನೀವೇ ಅಂತ ಹೇಳಲ್ಲ ನಾನು, ಕೆಲವೊಬ್ಬರು ಪ್ರಯತ್ನ ಪಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಅವರು ಒಂದು ಅಂಬೇಡ್ಕರ್ ವಿಚಾರಗಳನ್ನ ಅನುಸರಿಸೋರಾಗಿ, ಅಂಬೇಡ್ಕರ್ ವಿಚಾರಗಳು ಗೌರವ ಕೊಡೋರಾಗಿ ಅವ್ರ ಕರ್ತವ್ಯ ಅವರು ಆ ಟೈಮಲ್ಲಿ ಪೊಲೀಸವ್ರಿಗೆ ಇಂಟಿಮೇಟ್ ಮಾಡಿದ್ದಾರೆ, ಪೊಲೀಸರು ಬಂದಿದ್ದಾರೆ, ಆ ಕಾಮಗಾರಿನ ಸ್ಥಗಿತಗೊಳಿಸವ್ರೆ. ಕರೆಕ್ಟಾ? ಅದು ನೀವು ಗೌರವಯುತವಾಗಿ ಹೌದು ಇದು ಬಾಬಾ ಸಾಹೇಬರು
ಎಲ್ರಿಗೂ ಹೇಳ್ತಾ ಇದ್ದೀರಲ್ಲ,
ಮೀಡಿಯಾದವ್ರು ಗೊತ್ತಾಗಬೇಕು ಅಂತ ಹೇಳ್ತೀನಿ. ಪಂಚಾಯತಿ ಅವರು ಪರ್ಮಿಷನ್ ಕೊಟ್ಟರೆ ಕಟ್ಟಿ ಅಂತ ಹೇಳ್ತಿದ್ಯಲ್ಲ ನೀನು, ಒಂದೇ ಈ ಒಂದು ಮಾತಲ್ಲಿ
ಅವಶ್ಯಕತೆ ಬೇಡ. ನಾವು
ಪಂಚಾಯತಿ
ನಮ್ ಕೆಲಸ ಮಾಡಿ
ಶಾಮಣ್ಣರೇ, ಒಂದ್ ನಿಮಿಷ ಕೇಳ್ರಿ. ಪಂಚಾಯತಿನಲ್ಲಿ ಮಾತಾಡ್ತಾ ಇದ್ದೀನಿ ನಾನು. ಒಂದ್ ನಿಮಿಷ ಕೇಳ್ರಿ, ಪಂಚಾಯತಿ ಪರ್ಮಿಷನ್ ಕೊಡೋದಕ್ಕೆ ಅಧಿಕಾರನೇ ಇಲ್ಲ ರೀ.
ನಮ್ಮನ್ನ ಇದೆ.
ಅಷ್ಟ್ ಅದನ್ನ ನೀವು
ನಿಮಗೆ 28 ವರ್ಷದಿಂದ ಅದೇ ಪೆಟ್ಟೆ ಅಂಗಡಿ ಅಲ್ಲೇ ಐತೆ ಆಯ್ತಾ? ಅಲ್ಲೇನ್ ಗೋಡೆ ಕಟ್ಟಿಲ್ಲ, ಏನಿಲ್ಲ. ನಾಳೆ ಈ ಮರ ನೋಡಿ, ಮರ ಇಷ್ಟು ದೊಡ್ಡ ಬೆಳೆದು ನಿಂತೈತಲ್ಲ, ಇವತ್ತು ಅವತ್ತು ಇಕ್ಕದಾಗಲೇ ನಿಮ್ಮ ಮನೆ ಇಲ್ಲೇ ಐತಲ್ವಾ? ಯಾಕೆ ಸರ್ ಕೇಳಿಲ್ಲ? ಯಾಕೆ ಸರ್ ಕೇಳಿಲ್ಲ? ಅವತ್ತು ಇದೇ ತರ ಸಭೆ ಮಾಡಿದ್ರೆ ಸರ್, ಮರ ಎಷ್ಟು ದೊಡ್ಡದಾಗ್ಬಿಟ್ಟಿದೆ ನೋಡಿ
ಸರ್. ಅದು ಬಿಟ್ಟಾಕಿ ದೊಡ್ಡವ್ರು ಮಾತಾಡೋ ಸ್ವಲ್ಪ ದೊಡ್ಡವ್ರು ಗೌರವ ಕೊಡೋಣ.
ನೀನು ಇವತ್ತು ಶೂಟು ಬೂಟು ಕೊಟ್ಟು ಯಾರೋ ಒಬ್ಬ ಸ್ವಾಮಿ ಹೇಳ್ತಾರೆ, ನೀವು ಶೂಟು ಬೂಟು ಇಷ್ಟು ಮಾತಾಡ್ತೀಯಲ್ಲ ಗಡತ್ತಾಗೆ, ಅಧಿಕಾರ ಕೊಟ್ಟರೆ ಯಾರು ನಿನಗೆ?
ಸರ್ ಹೇಳಿ ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್.
ಫಸ್ಟ್ ಅದನ್ನ ಮಾತಾಡ.
ಸಮಸ್ಯೆ ಸಮಸ್ಯೆ
ನೀನ್ ಕಟ್ಟಿರೋದು ಜಾಗ ಸರ್ಕಾರದ, ಕೆಡಿಬಿ ಸರ್ಕಾರದವ್ರು ಕೆಡಿಬಿ ತುಂಬಲ್ಲ. ನೀವು ದಯವಿಟ್ಟು ಕೆಡಿಬಿ ಬರಿಬೇಡಿ.
ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಕೆಡಿಬಿ ಬರಬೇಡಿ ನೀವು, ದಯವಿಟ್ಟು ಅದನ್ನ ನಾವು ರೆಡಿ ಮಾಡೋಣ. 3 ಮನೆಗಳು ತೊಂದರೆ ಸರ್ ಅಂದ್ರೆ ಸರ್ ನೀವು ಹೇಳ್ತಾ ನಿಜ.
ಅಣ್ಣ, ಇವಾಗ ಸಮಸ್ಯೆ ಬಂದಿರೋದು ಈ ಕೆಡಿಬಿಗೆ ಹೋಗ್ಬಾರ್ದಲ್ವಾ? ಕೆಡಿಬಿಗೆ ಹೋಗೋ ತರ ಮಾಡಿದ್ದು ಅವರೇ ತಾನೇ ಅವರು.
ಯಾರಮ್ಮ ಅವ್ರಂಗಮ್ಮ ಮಾಡ್ತಾರೆ?
ಅವ್ರು ಈ ತರ ಪ್ರಾಬ್ಲಮ್ ಮಾಡಿಲ್ಲ ಅಂದ್ರೆ ಏನಕ್ಕೆ ಅಣ್ಣ ಹೋಗ್ತಾ ಇಲ್ಲ?
ನಾನೇ ನಿಮ್ಮ ಯಜಮಾನ್ರ ಹತ್ರ ಮಾತಾಡಿದ್ದೀನಮ್ಮ, ನಾನೇ ನಿಮ್ಮ ಯಜಮಾನ್ರ ಹತ್ರ ಮಾತಾಡಿದ್ದೀನಿ, ಅದನ್ನ ಬಗೆಹರಿಸ್ಕೊಡ್ತೀನಿ ಹೇಳಿದ್ದೇನಮ್ಮ.
ಅವ್ರು ಮಾಡಿದ್ರು ನೀವು ಬರ್ಸಿದ್ರಿ ಅಲ್ಲ, ಕೇಳಮ್ಮ, ಈಗ ಕೇಳಿಲಿ
ನಿಮ್ಮ ಯಜಮಾನ್ ಯಾಕೆ ತೊಂದರೆ ಕೊಡ್ತಾರೆ?
ಅವ್ರ ಸಮಸ್ಯೆ ಮಾಡಿಲ್ಲ ಅಂದ್ರೆ ನೀವು.
ಸರಿ. ಅದಕ್ಕೆ
ಸ್ಟೇಟ್ ರಾಜು ನಾವು ಎಲ್ಲ ಒಂದೇ ಹತ್ರ ಇರೋರು, ಒಂದೇ ಕುಟುಂಬ ಥರ ಇದ್ವಿ ನಾವು. ಇಲ್ಲಿ ಶಾಲೆಗೆ ಅಡ್ಡ ಆಗುತ್ತೆ, ಇದನ್ನು ತೆರವುಗೊಳಿಸ್ಬೇಕಂತೇಳಿ ಮಾಧ್ಯಮದವ್ರನ್ನೂ ಕರ್ಸಿದ್ದೀವಿ, ಪಂಚಾಯತಿಗೂ ಅರ್ಜಿ ಕೊಟ್ಟಿದ್ದೀವಿ. ಆದರೆ ನನ್ನ ಒಂದು ವಿಚಾರ ಏನಿತ್ತಂದರೆ, ಶಾಲೆ ಮಕ್ಕಳಿಗೆ ತೊಂದರೆ ಆಗುತ್ತೆ ಅನ್ನೋದೊಂದು ದೊಡ್ಡ ವಿಚಾರ ಇಟ್ಕೊಂಡಿದ್ದೆ. ನಾವು ಸಮೇತ ಗೌರ್ಮೆಂಟ್ ಶಾಲೆನಲ್ಲಿ ಓದಂಥವ್ರು, ಆ ವಿಚಾರದಿಂದ ನಾನು ಅದನ್ನು ತೆರವುಗೊಳಿಸ್ಬೇಕಂತ ಹೇಳಿದ್ದೆ. ಸಮಸ್ಯೆನೂ ಆಗಿತ್ತು. ಇವತ್ತು ನಮ್ಮ ದಲಿತ ಮುಖಂಡರೆಲ್ಲ ಸೇರಿ ಒಗ್ಗೂಡಿ ಒಮ್ಮತದ ನಿರ್ಧಾರ ಮಾಡಿ ತೆರವುಗೊಳಿಸ್ತೀನಿ ಅಂತೇಳಿ ರಾಜಣ್ಣವರು ಒಪ್ಕೊಂಡಿದ್ದಾರೆ. ಅದಕ್ಕೆ ನಮಗೆ ತುಂಬ ಸಂತೋಷ. ಇಲ್ಲಿ ಭವನವನ್ನು ಮಾಡೋದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಇರ್ತೀವಿ ಅಂತೇಳಿ ನನ್ನ.
ಎಲ್ಲ ನಮ್ಮ ದಲಿತ ಮುಖಂಡರಿಗೆ ಜೈ ಭೀಮ್ ವಂದನೆಗಳು. ಇದೊಂದು ಸ್ವಲ್ಪ ಅಂಬೇಡ್ಕರ್ ಭವನದ ಸ್ವಲ್ಪ ಸಮಸ್ಯೆ ಇತ್ತು, ಎಲ್ಲ ಬಂದು ದೊಡ್ಡವರು ಬಗೆಹರಿಸಿದ್ದಾರೆ. ಭಾಳ ನಮಗೆ ಸಂತೋಷ ಆಗ್ತದೆ. ಈಗ ಸೋಮವಾರ ದಿವಸ ಏನು ನಮ್ಮ ದಲಿತ ಮುಖಂಡರುಗಳು ಹಮ್ಮಿಕೊಂಡಿದ್ದಾರೆ, ಎಲ್ಲ ಇದನ್ನು ಪೆಟ್ಟಂಗಡಿನ ತೆರವುಗೊಳಿಸಿ ಮತ್ತು ತೇರನ್ನ ತೆರವುಗೊಳಿಸಿ ಇಲ್ಲಿ ಅಂಬೇಡ್ಕರ್ ಭವನ ಕಟ್ಟಿ ಎಲ್ಲರೂ ಒಂದಾಗಿರೋಣ ಅಂತ ಹೇಳಿದ್ದಾರೆ. ಮೊನ್ನೆ ಏನು ಮಾಧ್ಯಮದಲ್ಲಿ ನಾವು ಮನೆಯಲ್ಲಿ ಯಾರೂ ಇರಲಿಲ್ಲ, bloomtv ಅವ್ರನ್ನ ಕರೆಸಿ ನಮಗೂ ಕೂಡ ವಿಚಾರ ತಿಳಿಸಿಲ್ಲ. ಆದರೂ ನಮಗೆ ಆಮೇಲೆ ಲಾಸ್ಟಲ್ಲಿ ನಮಗೆ ವಿಚಾರ ಗೊತ್ತಾಯಿತು, ಈ ಥರ ನಿಮ್ಮ ಒಂದೇ ಮನೆನ ಎಲ್ಲ ವಿಡಿಯೋ ಮಾಡಿದ್ದಾರೆ, ಅದೇನಂತ ಗೊತ್ತಿಲ್ಲ ಅಂತೇಳಿ. ನಾನು ಈಗ ನಾನು ಕಟ್ಕೊಂಡಿದ್ದೇನೆ 4 ಕಡೆನ, ಅದು ನಾನು ತೆರವುಗೊಳಿಸ್ಕೊತೀನಿ, ಯಾರಿಗೂ ನಾನು ತೊಂದರೆ ಕೊಡಲ್ಲ. ಈ ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆಯದಾಗಲಿ, ನಾನು ಈ ಸೈಟ್ಗಳಿಗೆ ತುಂಬ ಶ್ರಮಪಟ್ಟು ಹೋರಾಟ ಮಾಡಿ ಈ ಸೈಟ್ಗಳನ್ನ ಉಳಿಸಿ ಎಲ್ಲರಿಗೂ ಹಕ್ಕುಪತ್ರ ಸಿಗಬೇಕಂತೇಳಿ ಬಹಳ ಹೋರಾಟ ಮಾಡಿದ್ದೀನಿ. ದಿನನಿತ್ಯ ನಾನು ನಿದ್ದೆ ಬಿಟ್ಟು ಊಟ ಬಿಟ್ಟು ನಾನು ಹೋರಾಟ ಮಾಡಿದ್ದೀನಿ. ಹಂಗಾಗಿ ನನ್ನ ಪರವಾಗಿ ಎಲ್ಲ ನನ್ನ ಮಾತು ಒಗ್ಗಟ್ಟು ಎಲ್ಲ ನಮ್ಮ ದಲಿತ ಮುಖಂಡರು ಬಂದಿದ್ದಾರೆ. ಇದು ನಮ್ಮ ಶ್ಯಾಮ ಅವರು ನನ್ನ ಆಪ್ತ ಮಿತ್ರ, ಅವರು ಅವ್ರೇನು ನನ್ನ ಶತ್ರು ಏನಿಲ್ಲ. ನಾನೆಲ್ಲ ಕಟ್ಟಿದಾದ್ಮೇಲೆ ಅವರು ಬಂದು ಪ್ರಶ್ನೆ ಮಾಡಿದ್ರು, ಯಾಕೆ ರಾಜನ ಕಟ್ಟಿದ್ದು ಈ ಸ್ಕೂಲ್ಗೆ ತೊಂದರೆ ಆಗುತ್ತೆ ಅಂದರು. ಆಯ್ತಪ್ಪ, ಈಗ ಎಲ್ಲರಿಗೂ ಹಕ್ಕುಪತ್ರ ಬಂದಮೇಲೆ ನಾನು ತೆರವುಗೊಳಿಸ್ಕೊತೀನಿ, ನನಗೇನು ನೀನೇನು ದುಶ್ಮನ, ನಾನು ನಿನಗೇನು ದುಶ್ಮನ ಅಂತ ಹೇಳ್ತೀನಿ. ಇವಾಗ ಎಲ್ಲರೂ ಒಪ್ಕೊಂಡಿದ್ದಾರೆ, ನಮಗೂ ಖುಷಿ ಆಗ್ತದೆ. ನಮ್ಮ ಬಡವನದಲ್ಲಿ ಎಲ್ಲರಿಗೂ ಹಕ್ಕುಪತ್ರ ಸಿಕ್ಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಂಡು ಎಲ್ರಿಗೂ ಒಂದೇ ಇದು ಮಾತು.
ಹೌದು, ಸೇಠ್ ರಾಜು ಮತ್ತು ಶ್ಯಾಮ್ ರವರು ಅವರೇ ಒಂದು ಇತ್ಯರ್ಥಕ್ಕೆ ಬಂದಿದ್ದಾರೆ. ಹಾಗಾಗಿ ಇದೀಗ ರಾಮಚಂದ್ರ ನಗರದಲ್ಲಿ ಇದ್ದಂತ ಗೊಂದಲ ಒಂದು ಸ್ಪಷ್ಟ ನಿಲುವಿಗೆ ಬಂದು ತಲುಪಿದೆ. ಇಬ್ಬರು ಕೂಡ ರಾಜಿಯಾಗಿದ್ದಾರೆ. ಇನ್ನು ಈ ಒಂದು ರಾಜಿಗೆ ಪ್ರಮುಖ ಕಾರಣಕರ್ತರು, ಸೂತ್ರಧಾರರು ಯಾರೆಲ್ಲ ಇದ್ರು, ಆ ಮುಖಂಡರುಗಳು ಎಲ್ಲರೂ ಕೂಡ ಏನೆಲ್ಲ ಮಾತನಾಡಿದ್ರು ನೋಡೋಣ ಬನ್ನಿ.
ಈ ರಾಮಚಂದ್ರ ನಗರದಲ್ಲಿ ಒಂದು ಸಣ್ಣದಾಗಿ ಇವತ್ತು ಒಂದು ಗಲಭೆ ಸೃಷ್ಟಿಯಾಗಿತ್ತು. ಯಾಕಂತಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ವಿಚಾರದಲ್ಲಿ ಇಲ್ಲಿ ಗುಂಪು ಘರ್ಷಣೆ ಮಾಡಿಕೊಂಡು ಮತ್ತು ಮಾಧ್ಯಮದ ಮೂಲಕ ಇವತ್ತು ಸಮಾಜದಲ್ಲೆಲ್ಲ ಸಾಮಾಜಿಕ ಜಾಲತಾಣ ಹರಿದಾಡ್ತಾ ಇತ್ತು. ಇವತ್ತು ಏನು ಆನೇಕಲ್ ತಾಲೂಕಿನ ಎಲ್ಲ ದಲಿತ ಮುಖಂಡರು ಇದೇ ಗ್ರಾಮದಲ್ಲಿ ಭವನದ ಜಾಗದಲ್ಲಿ ಒಂದು ಶಾಂತಿಯುತ ಸಭೆಯನ್ನು ಮಾಡಿಕೊಂಡು ನಾವೇ ಇವತ್ತು ಮಾಧ್ಯಮದ ಮೂಲಕ ಮತ್ತು ಈ ಗ್ರಾಮಸ್ಥರ ಎಲ್ಲರೂ ಸಮ್ಮುಖದಲ್ಲಿ, ಮುಖಂಡರ ಸಮ್ಮುಖದಲ್ಲಿ ಇವತ್ತು ನಾವು ಇದನ್ನು ತೀರ್ಮಾನ ಮಾಡಿ ಏನು ವಾಲಂಟಿಯರ್ಗೆ ಅವರೇ ಒಪ್ಕೊಂಡಿದ್ದಾರೆ. ಭವನ ಜಾಗದಲ್ಲಿ ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಪೂಜಾರಿ ಗಂಗಪ್ಪ ಅನ್ನೋರು ಅವರೇ ವಾಲಂಟಿಯರ್ಗೆ ಒಪ್ಕೊಂಡಿದ್ದಾರೆ. ನಾವು ಈ ರಥನ ಮತ್ತು ಅಂಗಡಿನ ತೆಗಿತೀವಿ ಅಂತ ಅವರೇ ವಾಲಂಟಿಯರ್ಗೆ ಒಪ್ಕೊಂಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ಸಮುದಾಯದವರು
ರಾಜುನ್ ಹೇಳಿರೋದು.
ಸೇರಿ ಈ ಒಂದು ಭವನದ ಕಾರ್ಯವನ್ನು.
ನಾವು ಸೋಮವಾರ ದಿವಸ ಇಲ್ಲಿ ಗುದ್ಲಿ ಪೂಜೆ ಇಟ್ಕೊಂಡಿದ್ದೀವಿ ಅಂಬೇಡ್ಕರ್ ಭವನ್ದು. ಇಲ್ಲಿ ಎಲ್ಲ ಇರೋರೆಲ್ಲ ನಮ್ಮ ಆತ್ಮೀಯರೇ, ನಮ್ಮ ಅಣ್ಣ ತಮ್ಮಂದ್ರೆ, ಇದರಲ್ಲಿ ಎರಡನೇ ಮಾತಿಲ್ಲ. ಎಲ್ಲರಿಗೂ ನಾನು ಒಂದು ಮನವಿ ಏನಂದರೆ, ಇವತ್ತು ಬಾಬಾ ಸಾಹೇಬ್ರು ಅಂಬೇಡ್ಕರ್ ಏನಾದರೂ ಈ ಭೂಮಿ ಮೇಲೆ ಇವತ್ತು ಹುಟ್ಟಿಲ್ಲ ಅಂದಿದ್ರೆ ಇವತ್ತು ನಾವು ಈ ಥರ ನೆಲೆ ನಾವು ಇಟ್ಕೊಳೋದು, ನೆಲೆ ನಮ್ಗೆ ನೆಲೆ ಸಿಗ್ತಾರಿಲ್ಲ. ಇಲ್ಲಿ ಎಲ್ಲರೂ ಅಣ್ಣ ತಮ್ಮಂದ್ರೆ, ಇಲ್ಲಿ ಬ್ಯಾರೆಯವ್ರು ಯಾರೂ ಇಲ್ಲ, ಇಲ್ಲಿ ಬ್ಯಾರೆಯವರು ಅವರು ಇವರು ಅವರು ಅವರು ಇಲ್ಲ, ಎಲ್ಲ ಭೇದ ಭಾವ ಇಲ್ಲ, ಎಲ್ಲ ನಮ್ಮ ಅಣ್ಣ ತಮ್ಮಂದ್ರೆ. ಇವತ್ತು ನಾವೇನು ಹೇಳ್ತಾ ಇದ್ದೀವಿ, ಕಿತ್ಲಾಡಬೇಡ್ರಿ. ಏನೀಗ ಸ್ಟೇಟ್ ರಾಜ್ ಅವ್ರದ್ದು ಕಾಂಪೌಂಡ್ ಕಟ್ಬಿಟ್ಟಿದ್ದಾರೆ ಅಂತ.
ಸಂಘಟನೆ, ಪ್ರಗತಿಪರ ಸಂಘಟನೆ ಒಕ್ಕೂಟ ಮತ್ತು ಹಿರಿಯರು ಎಲ್ಲರೂ ಬಂದು ಸೋಮವಾರ ನೆರಳೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಮಂಜು ಅವರು ಮತ್ತು PDO ಅವರು ಮತ್ತು ಪೊಲೀಸ್ ಅಧಿಕಾರಿಗಳು ಬಂದು ಇಲ್ಲಿ ಗುದ್ದಲಿ ಪೂಜೆಯನ್ನು ಮಾಡೋದು ಇಟ್ಕೊಂಡಿದ್ದಾರೆ. ಎಲ್ಲರೂ ಕೂಡ ಇಲ್ಲಿರುವಂಥ ಎಲ್ಲ ವಾಸಿಗಳು ಕೂಡ ಈ ಮನೆಗಳನ್ನು ಉಳಿಸ್ಕೊಳ್ಳೋ ರೀತಿಯಲ್ಲಿ ಹೋರಾಟ ಮಾಡಬೇಕಾಗಿದೆ. ನಮ್ಮೆಲ್ಲರ ಎಲ್ಲ ಸಂಘಟನೆಯವರು ಇದಕ್ಕೆ ಬೆಂಬಲವನ್ನು ಕೊಟ್ಟು ಮಾನ್ಯ ಶಾಸಕರ ಹತ್ರ ಮಾತಾಡಿ ಸರ್ಕಾರ ಲೆವೆಲಲ್ಲಿ ಇವರಿಗೆ ಉಳಿಸ್ಕೊಡ್ಬೇಕು ಅನ್ನೋದೇ ನಮ್ಮ ಹೋರಾಟ ಆಗಿದೆ. ಮೊಟ್ಟ ಮೊದಲನೇದಾಗಿ ಅಂಬೇಡ್ಕರ್ ಭವನವನ್ನು ಒಗ್ಗಟ್ಟಾಗಿ ಕಟ್ಟೋದಕ್ಕೆ ಎಲ್ಲರೂ ಪ್ರಯತ್ನ ಮಾಡಬೇಕು ಅಂತೇಳಿ ನಾವೆಲ್ಲರೂ ಒಕ್ಕೂಟದಿಂದ.
ಆಗಿದ್ದ ಸ್ಥಳವನ್ನು ದೇವಸ್ಥಾನ ಕಟ್ಟಬೇಕು ಅಂತೇಳಿ ಹೊರಟಿರೋ ಹಿನ್ನೆಲೆಯಲ್ಲಿ ಒಂದಷ್ಟು ಗೊಂದಲ ನಿರ್ಮಾಣ ಆಗಿತ್ತು. ಎಲ್ಲ ಪ್ರಗತಿಪರ ಹೋರಾಟಗಾರರು ಇಲ್ಲಿ ಬಂದು ಸೇರಿ ಅಂಬೇಡ್ಕರ್ ಭವನದ ಅವಶ್ಯಕತೆ ಮತ್ತು ಈ ಒಂದು ಗ್ರಾಮ ಸ್ಥಾಪನೆ ಆಗಲಿಕ್ಕೆ ಕಾರಣ ಈ ಭಾಗದ ದಲಿತ ಸಂಘಟನೆಯ ಹೋರಾಟ. ಹೋರಾಟ ಮಾಡಬೇಕಾದ್ರೆ ಅಂಬೇಡ್ಕರ್ ಹೆಸರಲ್ಲಿ, ಅಂಬೇಡ್ಕರ್ ಸಿದ್ಧಾಂತದಲ್ಲಿ ಹೋರಾಟ ಮಾಡಿದಂಥವ್ರು ಮತ್ತೆ ಅವರು ಜೀವನ ಸಿಕ್ಕಿದ ತಕ್ಷಣ ಬಾಬಾ ಸಾಹೇಬ್ರನ್ನೇ ಮರೆತು ಅಂಬೇಡ್ಕರ್ ಭವನ ಬೇಡ, ಭವನ ಕಟ್ಟೋದು ಬೇಡ ಅಂತೇಳಿ ಅಲ್ಲಿ ದೇವಸ್ಥಾನ ಎಲ್ಲ ಕಟ್ಟೋದು ಸರಿಯಲ್ಲ. ದೇವಸ್ಥಾನಗಳು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ. ಆ ಪೆಟ್ಟಿ ಅಂಗಡಿ ಇಟ್ಕೊಂಡಿದ್ದಾರೆ ಮತ್ತು ಆ ದೇವರ ರಥವನ್ನು ತಂದು ಅಲ್ಲಿ ನಿಲ್ಲಿಸ್ಕೊಂಡಿದ್ದಾರೆ. ಅದನ್ನು ಈ ಕೂಡಲೇ ತೆರವು ಮಾಡಬೇಕು ಮತ್ತು ಸಂಬಂಧಿತ ಅಧಿಕಾರಿಗಳು ಅದಕ್ಕೆ ಬಂದೋಬಸ್ತ್ ಮಾಡಿ ಸರ್ಕಾರದ ಖರ್ಚಿಂದ ಅದಕ್ಕೆ ಕಾಂಪೌಂಡ್ ವ್ಯವಸ್ಥೆ ಮಾಡಬೇಕು ಮತ್ತು ಆ ಎಲ್ಲ ಥರದ ರಕ್ಷಣೆ ಕೊಡಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತೀನಿ.
ಒಟ್ಟಿನಲ್ಲಿ ಇದೀಗ ಈ ಒಂದು ರಾಮಚಂದ್ರ ನಗರದಲ್ಲಿ ಎಲ್ಲರಿಗೂ ಹಕ್ಕುಪತ್ರಗಳನ್ನ ಕೊಡಿಸುವಂತಹ ಮತ್ತು ಅದರ ಹೋರಾಟವನ್ನ ಮಾಡುವಂತಹ ನಿರ್ಣಯಕ್ಕೆ ಸ್ಟೇಟ್ ರಾಜು ಸಮೇತ ಶ್ಯಾಮ್ ಹಾಗೆ ಎಲ್ಲರೂ ಇಲ್ಲಿನ ನಿವಾಸಿಗಳೆಲ್ಲರೂ ಕೂಡ ಬಂದಾಗಿದೆ. ಮತ್ತು ತಾಲೂಕಿನಿಂದ ಬೇರೆ ಬೇರೆಡೆಯಿಂದ ಬಂದಿದ್ದಂತ ಎಲ್ಲ ದಲಿತ ಮುಖಂಡರುಗಳು ಕೂಡ ಇಬ್ಬರನ್ನು ಒಂದೆಡೆ ಕೂರಿಸಿ ಇಬ್ಬರನ್ನು ಹಸ್ತಲಾಘವ ಮಾಡಿಸಿ ಎಲ್ಲರೂ ಕೂಡ ಒಟ್ಟಾಗಿ ಹೋಗುವಂತೆ ಹೇಳಿದ್ದಾರೆ. ಮತ್ತು ಸೋಮವಾರದಿಂದ ಬಾಬಾ ಸಾಹೇಬರ ಸಮುದಾಯ ಭವನಕ್ಕೆ ಮಾತುಕತೆಯನ್ನು ಮಾಡುವುದಾಗಿ, ಹಾಗೆ ಯಾರು ಒತ್ತುವರಿ ಮಾಡಿಕೊಂಡಿದ್ರು ಅವರೇ ಸ್ವಯಂ ಪ್ರೇರಿತರಾಗಿ ಎಲ್ಲವನ್ನು ಕೊಡುವ ಮರೆತು ಎಲ್ಲರೂ ಒಟ್ಟಾಗಿ ಹೋಗುವಂತ ನಿರ್ಣಯಕ್ಕೆ ಬಂದಿರೋದ್ರಿಂದ ಈಗ ರಾಮಚಂದ್ರ ನಗರದಲ್ಲಿ ಎಲ್ಲರೂ ಕೂಡ ಒಂದಾಗಿ ಹೋಗುವಂತ ಎಲ್ಲ ರೀತಿಯಾದಂತಹ ವಾತಾವರಣ ನಿರ್ಮಾಣವಾಗಿದೆ. ನಿಮ್ಮ bloomtv ಯಾವುದೇ ರೀತಿಯಾದಂತಹ ಕಂಟಕವನ್ನ ಸೃಷ್ಟಿ ಮಾಡೋದಲ್ಲ, ಒಟ್ಟಾಗಿ ಹೋಗುವಂತೆ ಪ್ರೇರೇಪಿಸೋದಕ್ಕೋಸ್ಕರವೇ ಕಳೆದ ವಾರ ಆ ಸುದ್ದಿಯನ್ನ ಮಾಡಿದ್ದು. ಇದು ಪೂರ್ವಾಗ್ರಹ ಪೀಡಿತವಲ್ಲ. ಹಾಗಾಗಿ ಈಗ ಈ ಒಂದು ಸಮಸ್ಯೆ ಇತ್ಯರ್ಥವಾಗಿರೋದ್ರಿಂದ ರಾಮಚಂದ್ರ ನಗರದಲ್ಲಿ ಇನ್ನು ಮುಂದೆ ಎಲ್ಲರೂ ಕೂಡ ಸಹೋದರರ ರೀತಿ ಬಾಳ್ವೆಯನ್ನ ನಡೆಸಲಿ ಎಂಬುದೇ ನಿಮ್ಮ Bloom ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.